ಬನ್ನಿ ವೀಕ್ಷಕರೇ, ನೆಕ್ಸ್ಟ್ ಮೀನ, ಕೊನೆಯದಾಗಿ ಮೀನರಾಶಿ. ನಾನು ಆಗ್ಲೇ ಹೇಳ್ದೆ, ಧನುಸು ರಾಶಿಯವರೆಗೂ ಮೀನ ರಾಶಿಯವರೆಗೂ ಅಧಿಪತಿ ಗುರು ಆದಂತವನು. ನೋಡಿ, ಮಾರ್ಗದರ್ಶನದ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗುವಂತಾನೆ ಗುರು ಆಗಿರೋದ್ರಿಂದ, ಅಂದ್ರೆ ಸರಿಯಾದ ಮಾರ್ಗದರ್ಶನಕ್ಕೆ ಯಾರು ಬೇಕಾಗಿರೋದು? ಗುರುಗಳು ಬೇಕಾಗಿರೋದು. ಆ ಗುರುವಿನ ಮಾರ್ಗದಲ್ಲಿ ನಡೆಯುವಂತಹ ಒಂದು ಮೀನ ರಾಶಿಯವರಿಗೆ ಈಗ ರಾಶಿಯಲ್ಲಿಯೇ ರಾಹು ಇದ್ದ ರಾಶಿ ಬಿಡುಗಡೆ ಆಗ್ತಾ ಇದ್ದಾನೆ. ಮೀನ ರಾಶಿಯವರಿಗೆ ಬಹಳ ಖುಷಿಯಾದ ವಿಚಾರ ಅನ್ಕೊಳ್ಳಿ. ಸಾಕಪ್ಪ ಸಾಕು ಅಂತಿರೋರ್ಗೆಲ್ಲ ಎರಡೂವರೆ ವರ್ಷದಿಂದ ಮೀನ ರಾಶಿಯವರಿಗೆ ಬಾಜ ಭಜಂತ್ರಿನೇ ಆಗಿತ್ತು. ಸಾಕು ಸಾಕು ಅನ್ನುವಷ್ಟು ಮಟ್ಟಿಗೆ ನಿಮ್ಗೆ ನೋವುಗಳನ್ನ ತಂದ್ಕೊಟ್ಟಿತ್ತು. ಈ ಎರಡು ವರ್ಷದ ಅಧಿಕವಾದಂತಹ ನೋವುಗಳನ್ನ ಕಡಿಮೆ ಮಾಡುವಂತಹ ಒಂದು ಪ್ರಮಾಣ ಖಂಡಿತ ಆಗತ್ತೆ. ಯಾಕೆ ಅಂತ ಅಂದ್ರೆ ರಾಶಿಗೆ ನಾನು ನಿಮ್ಗೆ ಆಗ್ಲೇ ಹೇಳ್ತಾ ಇದ್ದೀನಿ, ರಾಶಿ ಮೇಲೆ ರಾಹು ಸಂಚಾರ is A very dangerous ಅಂತ. ನೋಡಿ, ಸಾಡೆ ಸಾತಿಗೆ ಎಲ್ಲ ಎದುರ್ತಾರೆ, ಸಾಡೆ ಸಾತಿಗೆ ಎದುರು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಾವು ನಾ ನಾವು ಮಾಡುವಂತಹ ಕೆಲಸ ಕಾರ್ಯಗಳು, ನಾವು ನಡೆಯುವಂತಹ ಧರ್ಮ ಕಾರ್ಯಗಳು ಇವೆರಡೂ ಕರೆಕ್ಟ್ ಆಗಿದ್ರೆ ನಾವು ಖಂಡಿತ ಎದುರ್ಬೇಕಾಗಿಲ್ಲ. ಯಾವಾಗ ಸರಿಯಾದ ಮಾರ್ಗದಲ್ಲಿ ನಡಿತೀವೋ ನಮ್ಗೆ ಯಾವ ಗ್ರಹಗಳು ತೊಂದರೆಗಳನ್ನು ಕೊಡೋದಿಲ್ಲ. ನಾವ್ ಯಾವಾಗ ಸ್ವಲ್ಪ ಮಾರ್ಗ ಬಿಡ್ತೀವಿ ನೋಡಿ, ಸರಿಯಾದ ಮಾರ್ಗವನ್ನ ಬಿಟ್ಟು ಆ ಯಾವ್ದೋ ಒಂದು ದುರ್ಮಾರ್ಗದಲ್ಲಿ ನಡೀತಾ ಇದೀವಿ ಅಂದಾಗ ಮಾತ್ರ ನಾವು ಈ ಗ್ರಹಗಳು ನಮ್ಗೆ ಎಫೆಕ್ಟ್ ಅನ್ನ ಕೊಡ್ತಾ ಹೋಗುತ್ತೆ ಅಂತ ನಿಮ್ಗೆ ಹೇಳ್ದೆ. ಅದೇ ರೀತಿ ಶನಿ ಸಾಡೆ ಸಾತ್ ಆದ್ರೂ ಕೂಡ ಮೀನರಾಶಿಯವರಿಗೆ ರಾಶಿಯಿಂದ ರಾಹು ಬಿಡುಗಡೆ ಆಗ್ತಾ ಇರೋದ್ರಿಂದ ಖುಷಿ ಪಡಿ, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕೆಂದ್ರೆ ಚತುರ್ಥಿಗೆ ಬೇರೆ ಗುರು ಬರ್ತಾ ಇದ್ದಾನ್ರಿ. ಗುರು ಇಷ್ಟು ದಿವಸ ನಿಮ್ದು ಏನು ಕೆಲಸ ಕಾರ್ಯಗಳೆಲ್ಲ ನಿಂತಿತ್ತಲ್ಲ, ಯಾವ್ದೋ ಮನೆ ದೇವ್ರ ಕರ್ಸ್ಬೇಕಿತ್ತು, ಪೂಜೆ ಮಾಡ್ಬೇಕಿತ್ತಪ್ಪ, ಅಥವಾ ಯಾವ್ದೋ ದೇವಸ್ಥಾನಗಳಿಗೆ ನನ್ ಕಾಲಿಡಕ್ಕೆ ಆಗ್ತಿಲ್ಲ, ಹೋಗ್ ಒಂದ್ ಎರಡ್ ವರ್ಷ ಆಗೋಯ್ತು ಇನ್ನೂ ನಾನ್ ಧರ್ಮಸ್ಥಳ ಹೋಗಿಲ್ಲ, ಹೋಗ್ ಎರಡ್ ವರ್ಷ ಆಗೋಯ್ತು ನಾನ್ ಮಂತ್ರಾಲಯಕ್ಕೆ ಹೋಗಿಲ್ಲ, ಹೋಗ್ ಎರಡ್ ವರ್ಷ ಆಗೋಯ್ತು ನಾನು ಇನ್ನೂ ಕುಂಭಕೋಣಂಗ್ ಹೋಗಿಲ್ಲ, ನವಗ್ರಹಗಳಿಗೆ ಹೋಗಿಲ್ಲ ಅನ್ನೋ ವ್ಯಕ್ತಿಗಳಿಗೆಲ್ಲ ಈ ರೀತಿ ಧರ್ಮ ದರ್ಶನ ಮಾಡುವಂತ ಕಾರ್ಯವನ್ನ ಗುರು ಮಾಡ್ಕೊಡ್ತಾನೆ. ಜೊತೆಗೆ ರಾಶಿಯಿಂದ ರಾಹು ಬಿಡುಗಡೆ ಆಗ್ತಾರಿಂದ ಖುಷಿ ಪಡ್ತಾ ಹೋಗಿ. ಯಾಕಂದ್ರೆ ರಾಶಿ ರಾಹು ಬಿಟ್ಟಾಗ ಏನಾಗುತ್ತೆ, ಇದೇ ಮೇ ಹತ್ತೊಂಬತ್ತಕ್ಕೆ ಬಿಡುಗಡೆ ಆಗೋದ್ರಿಂದ ನಿಮ್ಮ ಸಕಲ ಅಡ್ಡ ಪರಿಣಾಮಗಳಿತ್ತು ಅಥವಾ ರೂಟು ಏನು ಬಂದಾಗಿತ್ತಲ್ಲ, ಈಗ ನಿಮ್ಗೆ ಚಾನಲ್ ಓಪನ್ ಆಗುವಂತಹ ಒಂದು ಟೈಮು ಮೀನರಾಶಿಯವರಿಗೆ ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಜೊತೆಗೆ ಗುರುವಿನ ಮನೆಯಲ್ಲಿ ಶನಿ ಇರೋದ್ರಿಂದ ಧರ್ಮ ಕರ್ಮದ ಪಾಠವನ್ನು ಹೇಳ್ಕೊಡ್ತಾ ಹೋಗ್ತಾನೆ. ಆ ಧರ್ಮದ ಪಾಠವನ್ನ ಕಲಿತಾ ಹೋಗಿ ಕರ್ಮದ ಪಾಠಕ್ಕೂ ಕೂಡ ತಕ್ಕ ಪಾಠವನ್ನ ಕಲಿಸುವಂತಹ ಒಂದು ಶಕ್ತಿ ಶನೇಶ್ವರನಿಗೆ ಇರೋದ್ರಿಂದ ಖಂಡಿತ ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಲಾಭಾಧಿಪತಿಯಾದಂತಹ ಶನಿ ಹನ್ನೊಂದನೇ ಮನೆಯವನಾಗಿ ಹನ್ನೆರಡನೇ ಮನೆಯಾಗಿ ನಿಮ್ ರಾಶಿಯಲ್ಲೇ ಇರೋದ್ರಿಂದ ಲಾಭವನ್ನು ಹೇಳ್ಕೊಡ್ತಾನೆ, ಖರ್ಚು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾನೆ. ಎರಡೂ ನಿಮ್ ಕೈಲಿರೋದ್ರಿಂದ ಬಂದಂತಹ ಲಾಭವನ್ನ ಹೇಗೆ ಉಳಿಸ್ಕೋಬೇಕು, ಹಾಗೆ ಬಂದಂತಹ ದುಡ್ಡನ್ನ ಹೇಗೆ ಖರ್ಚು ಮಾಡದೆ, ಅಂದ್ರೆ ಅಧಿಕವಾಗಿ ಖರ್ಚು ಮಾಡೋದನ್ನ ಕಳೆದು ನಷ್ಟವನ್ನ ಮಾಡುವಂತವನು ಶನೇಶ್ವರ ಆಗಿರೋದ್ರಿಂದ ಬಂದದನ್ನ ಉಳಿಸ್ಕೊಳ್ಳುವಂತಹ ಒಂದು ಟೈಮ್ನ ಮಾ ಉಳಿಸ್ಕೊಳ್ಳುವಂತಹ ಟೈಮ್ ನಿಮಗೆ ಬರ್ತಾ ಇರೋದ್ರಿಂದ ಅದನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ನೋಡ್ತಾ ಹೋಗಿ ವೀಕ್ಷಕರೇ. ಜೊತೆಗೆ ಯಾವಾಗ ರಾಹು ರಾಶಿಯಿಂದ ಬಿಡುಗಡೆ ಆದಾಗ ಏನೆಲ್ಲ ನಿಮ್ದು ಕೋರ್ಟು ಕಚೇರಿ ಕೇಸ್ಗಳಿತ್ತು ನೋಡಿ, ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಸಾಡೆ ಸಾತಾದ್ರೂ ಎದ್ರು ಬೇಡಿ. ಯಾಕಂದ್ರೆ ಎರಡೂವರೆ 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 ವರ್ಷಗಳು ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗಿದ್ದೀನಿ, ಒಳ್ಳೇದನ್ನೇ ಕೊಡ್ತಾ ಹೋಗ್ತಾನೆ, ಕೆಟ್ಟದನ್ನು ಕೊಡ್ತಾ ಹೋಗ್ತಾನೆ. ನೋಡಿ, ಫಸ್ಟ್ ಒಳ್ಳೇದನ್ನು ಕೊಡ್ಬೋದು, ಲಾಸ್ಟ್ ಕೆಟ್ಟದನ್ನು ಕೊಡ್ಬೋದು. ಈ ರೀತಿ ಒಳ್ಳೇದು ಕೆಟ್ಟಗಳ ಮಧ್ಯದಲ್ಲಿ ಕೂಡ ಒಳ್ಳೆ ಫಲಿತಾಂಶವನ್ನು ಕೊಟ್ಟೋಗುವಂತನು ಶನೇಶ್ವರ. ಸಾಡೆ ಸಾತಿನ ಬಗ್ಗೆ ದಯವಿಟ್ಟು ತಲೆ ಕೆಡ್ಸ್ಕೊಳ್ದೆ ಮೀನರಾಶಿಯವರು ಆರಾಮಾಗಿರಿ. ಅದ್ರ ಜೊತೆಗೆ ನಾನು ನಿಮ್ಗೆ ಒಂದೇ ಮಾತು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಎಲ್ಲ ರಾಶಿಯವ್ರಿಗೂ ಒಂದೇನೆ. ಈ ಗ್ರಹ ಹಂಗಾಯ್ತಪ್ಪ, ಆ ಗ್ರಹ ಹಿಂಗ್ ಬಂತು, ಈ ಗ್ರಹ ನಂಗೆ ಏನ್ ಕೊಡುತ್ತೆ ಅನ್ನೋದಲ್ಲ. ನೀವು ದಿನನಿತ್ಯ ನಿಮ್ಮ ಕಾರ್ಯಗಳಲ್ಲಿ ಏನು ತೊಡಗಿಸ್ಕೊಂಡಿದ್ದೀರಲ್ಲ, ಅದು ಯಾವ ರೀತಿ ಮಾರ್ಗದಲ್ಲಿ ಹೋಗ್ತಿದ್ದೀರಾ ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿ. ನೀವು ಕೊಟ್ಟಂತಹ ಬಾಲೆ ವಾಪಸ್ ನಿಮ್ಗೆ ರಿಬೌಂಡ್ ಬಂದು ಹೊಡೆಯುತ್ತೆ. ನೀವೇನು ವಾಪಸ್ ಕೊಡ್ತೀರೋ ಅದು ನಮ್ಗೆ ತಿರುಮಂತ್ರವಾಗಿ ಕೊಡುತ್ತೆ. ನಾವ್ ಏನ್ ಹೇಳ್ಕೊಡ್ತೀವೋ ಪಾಠ ಕರ್ಮಗಳು ಅದು ನಮ್ಗೆ ವಾಪಸ್ ಕೊಡುತ್ತೆ ಅನ್ನೋದನ್ನ ಜೀವನದಲ್ಲಿ ನಾವು ಅರ್ಥ ಮಾಡ್ಕೊಂಡ್ರೆ ಯಾವ ರಾಶಿಗೂ ಒಳ್ಳೇದಿರಲ್ಲ, ಯಾವ ರಾಶಿಗೂ ಕೆಟ್ಟದಿರಲ್ಲ ವೀಕ್ಷಕರೇ. ಒಳ್ಳೇದು ಕೆಟ್ಟದೆಲ್ಲ ಕೂಡ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಏನನ್ನೋ ಕೊಡ್ತೀವೋ ಅದನ್ನ ವಾಪಸ್ ತಗೊಳ್ತೀವಿ ಅನ್ನೋದನ್ನ ಮಾತ್ರ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆಯ ಊಟವನ್ನ ನಾವ್ ಹೇಗ್ ಮಾಡ್ತೀವೋ ಅದೇ ತರ ನಮ್ಮ ಫಲಗಳನ್ನ ನಾವೇ ತಿನ್ಬೇಕು. ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಫಲಗಳನ್ನ ತಿಂತೀರಾ, ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲಗಳನ್ನ ತಿಂತಿದ್ದೀರಾ. ಅದೇ ರೀತಿ ಯಾವ ರಾಶಿಯ ಮೇಲೆ ಯಾವ ಗ್ರಹಗಳು ಸಂಚಾರ ಮಾಡಿದಾಗ ನಿಮಗೆ ಬರೋನೇ ಶನೇಶ್ವರ ಆಗಿರೋದ್ರಿಂದ ಸಾಡೆ ಸಾತಿನ ಬಗ್ಗೆ ಭಯ ಬೇಡ. ನೋಡಿ, ಎಲ್ರು ಸಾಡೆ ಸಾತಿಗೆ ಎದುರ್ತಾ ಇದ್ದೀರಾ. ಸಾಡೆ ಸಾತಿಗೆ ಒಂದೇ ಒಂದ್ ಪರಿಹಾರ ಹೇಳ್ತೀನಿ. ಯಾಕಂದ್ರೆ ಈಗ ಆಲ್ರೆಡಿ ಕುಂಭರಾಶಿಯವ್ರಿಗೂ ಸಾಡೆ ಸಾತು, ಜೊತೆಗೆ ಮೀನರಾಶಿಯವ್ರಿಗೂ ಸಾಡೆ ಸಾತು, ಜೊತೆಗೆ ಮೇಷರಾಶಿಯವ್ರಿಗೂ ಸಾಡೆ ಸಾತು. ಈ ತರ ಹಿಂದಿನ ರಾಶಿಯಲ್ಲಿ ಇರುವಂತಹ ಮೂರು ರಾಶಿಗಳಿಗೂ ಕೂಡ ಸಾಡೆ ಸಾತು ನಡೀತಿರೋದ್ರಿಂದ ಹೆಚ್ಚು ಭಯ ಪಡಬೇಡಿ. ನೀವು ಒಂದೇ ಒಂದು ಚಿಕ್ಕ ಟಿಪ್ಸ್ ಈ ಒಂದು ರಿಲ್ಯಾಕ್ಸ್ ಸ್ಟುಡಿಯೋದಲ್ಲಿ ಹೇಳ್ತೀನಿ, ಅದನ್ನ ಮಾಡ್ತಾ ಹೋಗಿ. ನೋಡಿ, ಎಲ್ಲರೂ ಹೋಗ್ತಾರೆ, ಒಂಬತ್ತು ಗ್ರಹಗಳಾಗಿರುವಂತಹ ಒಂದು ಆ ಹೇಳ್ಬತ್ತಿ ತಗೊಂಡು ನಿಮ್ಮ ಆಂಟಿ ಕ್ಲಾಕ್ ವೈಸ್ ದೃಷ್ಟಿ ತೆಗೆದು ದೀಪ ಹಚ್ಚುತ್ತೀರಿ. ಖಂಡಿತ ಒಂಬತ್ತು ಆ ಹೆಳ್ಬತ್ತಿಗಳನ್ನ ಹಚ್ಚೋದ್ರಿಂದ ನಿಮ್ಮ ಕಷ್ಟ ಪರಿಹಾರ ಆಗೋದಿಲ್ಲ. ಯಾವ್ದಾರ ಒಂದು ಆಂಜನೇಯನ ದೇವಸ್ಥಾನದಲ್ಲಿ ನಿಮ್ಮ ಏಜ್ ಎಷ್ಟಿದೆ, ನಿಮ್ಗೆ ನಲವತ್ತೆರಡು ಇದೆಯಾ, ನಲವತ್ತೆರಡು ಎಳ್ಬತ್ತಿ ತಗೊಳ್ಳಿ. ಅರವತ್ತು ಏಜ್ ಇದೆಯಾ, ಅರವತ್ತೇಳು ಬತ್ತಿ ತಗೊಳ್ಳಿ. ನಿಮ್ ಏಜ್ ವಯಸ್ಸು ಲೆಕ್ಕ ಹಾಕಿ ಆ ವಯಸ್ಸಿನಷ್ಟು ಎಳ್ಬತ್ತಿನ ತಗೊಂಡು ದೃಷ್ಟಿ ತೆಗೆದು ಆಂಟಿ ಕ್ಲಾಕ್ ವಯಸ್ಸಲ್ಲಿ ಅದನ್ನ ದೃಷ್ಟಿ ತೆಗೆದು ದೀಪವನ್ನ ಹಚ್ಚಿ ಕೈ ಮುಗ್ದು, ಇವತ್ತಿನಿಂದ ನಾನೆಲ್ಲಾ ಕೆಲಸ ಕಾರ್ಯಗಳನ್ನು ಕೂಡ ಒಂದು ಧರ್ಮದ ಮಾರ್ಗದಲ್ಲಿ ನಡೀತೀನಿ, ನನ್ನ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಇವತ್ತಿಂದ ಪರಿಶುದ್ಧವಾಗಿರುತ್ತೆ ಅಂತ ಹೇಳಿ ಆ ದೇವರ ಮುಂದೆ ಸಂಕಲ್ಪ ಮಾಡಿ ಆಂಜನೇಯನ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಇದನ್ನ ಆಂಜನೇಯನ ದೇವಸ್ಥಾನದಲ್ಲಿ ಹಚ್ಚುತ್ತಾ ಬನ್ನಿ. ಇದೇ ರೀತಿ ನಲವತ್ತೆಂಟು ಶನಿವಾರ ನಿಮ್ಮ ಏಜಿನಷ್ಟು ಎಳ್ಬತ್ತಿನ ಹಚ್ಚೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಈ ರಿಲ್ಯಾಕ್ಸ್ ಸ್ಟುಡಿಯೋದಲ್ಲಿ ಇದು ಒಂದು ಆ ಸಾಡೆ ಸಾತ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಯಾರಿಗೆಲ್ಲ ಸಾಡೆ ಸಾತ್ ಶುರುವಾಗಿದೆ ಒಂದು ಪರಿಹಾರ ಮಾಡ್ಕೊಳ್ಳಿ. ಖಂಡಿತ ಅದರಿಂದ ಒಳ್ಳೆ ಎಫೆಕ್ಟ್ನ ಒಳ್ಳೆ ಪರಿಹಾರವನ್ನು ಕೂಡ ನೋಡ್ತೀರಾ. ಒಳ್ಳೇದಾಗ್ಲಿ.